ಎಲ್ಲರಿಗೂ ನಮಸ್ಕಾರಗಳು. ಆ, ಇಂದು ಏನ್ ವಿಶೇಷ ಅಂತಂದ್ರೆ ಆ, ಆಗಸ್ಟ್ ಇಪ್ಪತ್ತ್ ಮೂರು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ಆಚರಣೆ ಮಾಡಕತ್ತೀವಿ. ನಮ್ಮ ಭಾರತ ಸರ್ಕಾರದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಘೋಷಿಸಿದಂತೆ ಭಾರತ ಸರ್ಕಾರವು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತ್ ಮೂರರಂದು ಚಂದ್ರಯಾನ ಮೂರು ಮಿಷನ್ನ ಸಾಧನೆಯ ಹಿನ್ನೆಲೆಯಲ್ಲಿ ಆಚರಿಸಕ್ಕೆ ನಮ್ಗೆ ಹೇಳಿದ್ದಾರೆ. ಅದರ ಪ್ರಯುಕ್ತ ಆ, ದಿನಾಂಕ ಇಪ್ಪತ್ತೆರಡು ಮತ್ತೆ ಇವತ್ತು ಇಪ್ಪತ್ತ್ ಮೂರರಂದು ನಿನ್ನೆಯಿಂದ ನಾವು ಆ, ಹಲವಾರು ಆ, ಸ್ಪರ್ಧೆಗಳನ್ನ ಏರ್ಪಡಿಸ್ಕೊಂಡಿದ್ವಿ. ಅದರಲ್ಲಿ ಭಾಷಣ ಸ್ಪರ್ಧೆಯನ್ನ ಮಾಡಿದ್ವಿ, ಎಸ್ಸೆ ಸ್ಪರ್ಧೆಯನ್ನ ಮಾಡಿದ್ವಿ, ಚಿತ್ರಕಲೆಯನ್ನ ಮಾಡಿದ್ವಿ. ಆಮೇಲೆ ಇಂದು ವಿಶೇಷವಾಗಿ ಆ ರಾಕೆಟ್ ಉಡಾವಣೆಯ ಮಾದರಿಯನ್ನ ಮತ್ತು ಅದರ ಲ್ಯಾಂಡರ್ನ ಮಾದರಿಯನ್ನ ಇವತ್ತು ನಮ್ಮ ಮಕ್ಕಳು ನಿಮ್ಗೆ ತೋರ್ಸ್ಕೊಡ್ತಾರೆ. ಆ ಇದರ ಈ ಚಂದ್ರ ರಾಷ್ಟ್ರೀಯ ಬಾಹ್ಯಾಕಾಶದ ಮುಖ್ಯ ಉದ್ದೇಶ ಏನು, ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ರಾಷ್ಟ್ರದ ಯುವಕರನ್ನು ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ಅದರ ಅನ್ವಯಗಳಲ್ಲಿ ತೊಡಗಿಸಿಕೊಳ್ಳೋ ಸಲುವಾಗಿ ಪ್ರೇರೇಪ ಮಾಡಬೇಕು ಪ್ರೇರೇಪಿಸೋ ಸಲುವಾಗಿ ಆ, ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ಆಗಸ್ಟ್ ಇಪ್ಪತ್ತ್ ಮೂರರಂದ ಆಚರಣೆ ಮಾಡ್ತೀವಿ. ಇದು ಈ ಬಾಹ್ಯಾಕಾಶ ದಿನದ ಮೇನ್ ಥೀಮ್ ಏನಪ್ಪಾ ಅಂತಂದ್ರೆ touching lives while touching the moon, ಅಂದ್ರೆ ಚಂದ್ರನನ್ನು ಸ್ಪರ್ಶಿಸುವಾಗ ಜೀವಗಳನ್ನ ಮುಟ್ಟುವುದು ಅಂತ ಹೇಳಿ ಅರ್ಥ. ಇದು ಚಂದ್ರಯಾನ ಮೂರು ಮಿಷನ್ ನ ಸಾಧನೆಯನ್ನ ಆಚರಿಸೋ ಸಲುವಾಗಿ ನಾವು ಏನ್ ಮಾಡಕತ್ತೀವಿ, ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ಆಗಸ್ಟ್ ಇಪ್ಪತ್ತ್ ಮೂರರಂದ ಆಚರಣೆ ಮಾಡ್ತೀವಿ. ಚಂದ್ರಯಾನ ಮೂರನ್ನ ಆ, ತಯಾರಿಸಿದ ಸಂಸ್ಥೆ ಯಾವುದು ಅಂದ್ರೆ ನಮ್ಮ ಇಸ್ರೋ. ಇಸ್ರೋ ಅಂದ್ರೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ಇಷ್ಟು ನಮ್ಮ ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಪ್ರಾಥಮಿಕ ಮಾಹಿತಿ ಆಗಿರ್ತದ. ಈಗ ನಮ್ಮ ವಿದ್ಯಾರ್ಥಿಗಳಾದ ದೇವತಾ ಕುಮಾರಿ ಮತ್ತು ಉಸ್ಮಾನ್ ರವರು ರಾಷ್ಟ್ರೀಯ ಬಾಹ್ಯಾಕಾಶದ ಕುರಿತು ಎರಡು ಮಾತುಗಳನ್ನ ಆಡ್ತಾರ. ದಯವಿಟ್ಟು ತಾವೆಲ್ಲರೂ ಕೇಳಿಸ್ಕೋಬೇಕು.
ಚಂದ್ರಯಾನ ಮೂರು ಉಡಾವಣೆ ಮಾಡಿದ್ದು ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಉಡಾವಣೆ ಮಾಡಲಾಯಿತು. ಚಂದ್ರಯಾನ ಎರಡು ಇಪ್ಪತ್ತೆರಡು ಜುಲೈ ಎರಡ್ ಸಾವಿರದ ಹತ್ತೊಂಬತ್ತರಂದು ಉಡಾವಣೆ ಮಾಡಲಾಯಿತು. ಚಂದ್ರಯಾನ ಒಂದು ಹದಿನಾಲ್ಕು ಅಕ್ಟೋಬರ್ ಎರಡ್ ಸಾವಿರದ ಎಂಟರಂದು ಉಡಾವಣೆ ಮಾಡಲಾಯಿತು. ಚಂದ್ರಯಾನ ಮೂರು ಉಡಾವಣೆ ಮಾಡಲಾದ ಸ್ಥಳ ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ ಉಡಾವಣೆ ಮಾಡಲಾಯಿತು.
ಚಂದ್ರಯಾನ ಮೂರು ಯಾವಾಗ ಉಡಾವಣೆ ಆಯ್ತಂದ್ರೆ ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಾಯ್ತು. ಇದು ಚಂದ್ರಯಾನ ಯಾವ ರಾಕೆಟ್ ನಿಂದ ಉಡಾವಣೆ ಮಾಡಿದಾರೆ ಅಂದ್ರೆ L V M three M four. ಮೊದಲು ಇದಕ್ಕೆ ಏನ ಏನಂತ ಇದ್ರು ಅಂದ್ರೆ G V L V M K three ಅಂತ ಕರಿತಾ ಇದ್ರು. ಚಂದ್ರಯಾನ ಮೂರು ಭೂಮಿಯಿಂದ ಚಂದ್ರನ ಹತ್ತಿರಕ್ಕೆ ಹೋದ ದಿನಗಳು, ಇಲ್ಲಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಎಷ್ಟು ದಿನಗಳು ಬೇಕಂದ್ರೆ ನಲ್ವತ್ತು ದಿನಗಳು. ಇನ್ನು ಚಂದ್ರಯಾನಗಳು ಯಶಸ್ವಿಯಾಗಿ ಇಳಿದ ದೇಶಗಳಪ್ಪ ಯಾವ್ಯಾವಪ್ಪ ಅಂದ್ರೆ ಅವು ನಾಲ್ಕು. ಅವುಗಳು U S A, America, Russia, China, Bharat.
ಇವತ್ತು ಆ ಚಿತ್ರಕಲೆ ಸ್ಪರ್ಧೆಯಲ್ಲಿ ನೀವೆಲ್ಲ ಭಾಗವಹಿಸಕ ಬಂದಿರಿ. ಸೊ ನಿಮ್ ನಿಮ್ದೆಲ್ಲ ಸ್ಕೆಚ್, ಪೆನ್ಸಿಲ್, ಕಲರ್ ಎಲ್ಲ ತಗೊಂಡ್ ಬಂದಿರಿ. ಎಲ್ಲರೂ ಇಳ್ಸಕ್ ರೆಡಿ ಇದ್ದೀರಿ? ಇಳಿಸ್ತೀರಿ? ಎಲ್ಲರೂ ಎಷ್ಟು ಚಂದ ಇಳಿಸ್ತೀರಿ ನೋಡೋಣ. ಆಮೇಲೆ ಯಾರು ಪ್ರಥಮ ಬಹುಮಾನವನ್ನ ಪಡಿತೀರಿ ಅಂತ ನೋಡೋಣ. ಓಕೆನಾ? ರೆಡಿ? ಓಕೆ, ಇಳಿಸ್ರಿ, ಸ್ಟಾರ್ಟ್ ಮಾಡ್ರಿ.
ನಮಸ್ಕಾರ ಸರ್, ನಾವೊಂದು ಚಂದ್ರಯಾನ್ ತ್ರೀ ಮಾಡೆಲ್ ಮಾಡ್ತಾ ಇದ್ದೀವಿ ಸರ್. ನಮ್ಮ ಟೀಚರ್ ನಮಗೆ ಒಂದು ಮಾಡೆಲ್ ಕೊಟ್ಟ ಇದ್ರಿ.
ನಾವು ಆರು ದಿನಗಳಿಂದ ಚಂದ್ರಯಾನ ಮೂರರ ಬಗ್ಗೆ ಮಾಡುತ್ತಿದ್ದೇವೆ. ನಾನು, ಉಸ್ಮಾನ್, ದಾನಿಶ್, ಬಾಲರಾಜ್, ಮೆಹಬೂಬ್ ಇವ್ರು ನಾವು ಆರು ಮಂದಿ ಸೇರಿ ಈ ಚಂದ್ರಯಾನದ ಬಗ್ಗೆ ಮಾಡುತ್ತಿದ್ದೇವೆ.
ಇಲ್ಲಿ ಇಪ್ಪತ್ತು ಪ್ರಶ್ನೆಗಳಿರ್ತವೆ. ಒಂದೊಂದು ಪ್ರಶ್ನೆಗೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕಗಳು, ಅಂದ್ರೆ ಇಪ್ಪತ್ತು ಪ್ರಶ್ನೆಗೆ ಇಪ್ಪತ್ತು ಅಂಕಗಳು ಮತ್ತು ಕೇವಲ ಇಪ್ಪತ್ತು ನಿಮಿಷಗಳು. ಅಂದ್ರೆ ಒಂದು ಪ್ರಶ್ನೆಗೆ ಉತ್ತರಿಸಕ್ಕೆ ನಿಮ್ಗೆ ಕೇವಲ ಒಂದು ನಿಮಿಷಗಳು ಮಾತ್ರ. ಅಂದ್ರೆ ನಾನ್ ಸ್ಟಾರ್ಟ್ ಮಾಡ ಅಂದಾಗ ಸ್ಟಾರ್ಟ್ ಮಾಡ್ರಿ.
ಗೊತ್ತದ ಅಕ್ಕ ನೀನು ಕನ್ಫರ್ಮ್.
ಇಂದು ಆಗಸ್ಟ್ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇದೇ ಮೊದಲ ಬಾರಿಗೆ ಇಸ್ರೋದಿಂದ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನ ಆಚರಿಸಲಾಗ್ತಿದೆ. ಇಂದು ನಮ್ಮ ಶಾಲೆಯಲ್ಲಿ ಆ, ವಿವಿಧ ಸ್ಪರ್ಧೆಗಳನ್ನ ಹಮ್ಮಿಕೊಂಡಿದ್ವಿ. ಆ ಸ್ಪರ್ಧೆಗಳಲ್ಲಿ ವಿಜೇತರಾಗಿರ್ತಕ್ಕಂತ ಮಕ್ಕಳಿಗೆ ಇಂದು ಬಹುಮಾನವನ್ನ ಆ ನೀಡಲಾಗ್ತಿದೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ ರಾಷ್ಟ್ರದ ಯುವಕರನ್ನು ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ಅದರ ಅನ್ವಯಗಳಲ್ಲಿ ತೊಡಗಿಸಿಕೊಳ್ಳಲು ಹಾಗೂ ಪ್ರೇರೇಪಿಸುವುದಾಗಿದೆ. ಮೊದಲನೇದಾಗಿ ಚಿತ್ರಕಲಾ ಸ್ಪರ್ಧೆ. ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ವರುಣ್ ಗಣೇಶ್, ಅಭಿಷೇಕ್ ಆನಂದ್ ಕುಮಾರ್ ದ್ವಿತೀಯ ಬಹುಮಾನ, ಶಿವರಾಜ್ ದೇವಪ್ಪ ಮತ್ತು ಮಾಹಿನ್ ಬೇಗಂ ಇವರಿಬ್ಬರು ಸಹ ತ- ಮೂರನೇ ಸ್ಥಾನವನ್ನ ಪಡೆದುಕೊಂಡಿರ್ತಾರೆ.
ರಸಪ್ರಶ್ನೆಯಲ್ಲಿ ಭಾಗವಹಿಸಿರ್ತಕ್ಕಂತ ಮೊದಲನೇ ಸ್ಥಾನ ಸಂಸ್ಕೃತಿ ಬಸವರಾಜ್ ಮತ್ತು ತಂಡದವರು. ದ್ವಿತೀಯ ಸ್ಥಾನ ಬಸವರಾಜ್ ತಂದೆ ಶರಣಪ್ಪ ತಂಡದವರು ವೇದಿಕೆ ಮೇಲೆ ಬರಬೇಕು. ಮೂರನೇ ಸ್ಥಾನವನ್ನ ಎರಡು ತಂಡಕ್ಕೆ ನೀಡಲಾಗಿದೆ. ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ದೇವತಾ ಕುಮಾರಿ ಉತ್ತಪ್ಪ, ದ್ವಿತೀಯ ಸ್ಥಾನ ಗುಂಡಪ್ಪ ಪರಶುರಾಮ್, ತೃತೀಯ ಸ್ಥಾನ ಕಾವೇರಿ ಸಾಬಣ್ಣ. ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ವೈಷ್ಣವಿ ಶಶಿಧರ್, ದ್ವಿತೀಯ ಸ್ಥಾನ ವೆಂಕಟೇಶ್ ರಾಜು, ತೃತೀಯ ಸ್ಥಾನ ದೇವತಾ ಪೀರಪ್ಪ. ಪ್ರಥಮ ಸ್ಥಾನ ಉಸ್ಮಾನ್ ಶಾ ಬಾಬುಮಿಯಾ. ಚಂದ್ರಯಾನ ಮೂರರ ಮಾದರಿ ತಯಾರಿಕೆಯಲ್ಲಿ ಭಾಗವಹಿಸಿರ್ತಕ್ಕಂತ ಮಕ್ಕಳಿಗೆ ಆ, ಉಸ್ಮಾನ್ ಶಾ ಬಾಬುಮಿಯಾ, ಬಾಲರಾಜ್ ನರ್ಸಿಂಗ್, ದರ್ಶನ್ ಭೀಮಾ, ದಾನಿಶ್, ಮೆಹಬೂಬ್ ಸಾಬ್ ಮತ್ತು ವರುಣ್ ಗಣೇಶ್. ಆ, ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತ ಶ್ರೀಮತಿ ಸುರೇಖಾ ಮೇಡಮ್ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡ್ಬೇಕಂತೇಳಿ ಕೇಳ್ಕೊಂತ.
ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಎರಡು ದಿನಗಳಂದು ನಾವು ವಿವಿಧ ಚಟುವಟಿಕೆಗಳನ್ನ ನಮ್ಮ ಶಾಲೆಯಲ್ಲಿ ಶಾಲೆಯ ವಿಜ್ಞಾನ ಶಿಕ್ಷಕರಾದಂತಹ ಶ್ರೀಮತಿ ಸುನೀತಾ ಮೇಡಮ್ ಅವರು ನಿಮ್ಮ ಕೈಲಿಂದ ಬಹಳಷ್ಟು ಉತ್ತಮವಾದಂತಹ ಚಟುವಟಿಕೆಗಳನ್ನ ಬಾಹ್ಯಾಕಾಶದ ಬಗ್ಗೆ ಬಹಳಷ್ಟು ಸಾಧನೆಗಳನ್ನ ಮಾಡ್ಯಾರ.
ಇಸ್ರೋ ಸಂಸ್ಥೆ ಮಾಡಿಸಿದ್ದಾರೆ.
ಭಾರತ ದೇಶದಲ್ಲಿ ಬಾಹ್ಯಾಕಾಶದ ಕುರಿತು ಅನೇಕ ಒಂದು ಏನು ಸಂಶೋಧನೆಗಳ ನಡೆದವು. ಈ ಒಂದು ಪ್ರೌಢಶಾಲೆಯಲ್ಲಿನೇ ನಮ್ಗೆ ಬಾಹ್ಯಾಕಾಶದ ಬಗ್ಗೆ ಮಾಹಿತಿ ಸಿಕ್ಕರೆ, ಅದರ ಒಂದು ವಿಷಯದ ಜ್ಞಾನ ನಮ್ಗೆ ಈ ಒಂದು ಹಂತದಲ್ಲಿ ಸಿಕ್ಕರೆ, ಮುಂದಿನ ದಿನಗಳಲ್ಲಿ ನಾವು ಕೂಡ ಆ ಒಂದು ಬಾಹ್ಯಾಕಾಶ ಸಂಶೋಧನೆಯಲ್ಲಿ ನಮ್ಮನ್ನ ನಾವೇನ್ ಮಾಡ್ಕೋಬಹುದು, ತೊಡಗಿಸಿಕೊಳ್ಳಬಹುದು.
ನೋಡಿ, ಸಾವಿರಾರು
ವಿಜ್ಞಾನಿಗಳು ಅದರ ಬಗ್ಗೆ ಏನ್ ಮಾಡ್ಯಾರ, ಶ್ರಮ ವಹಿಸ. ಅದರಲ್ಲಿ ಕರ್ನಾಟಕದವರೇ ಜಾಸ್ತಿ ಮಂದಿಯಾರ.
ವಿಜ್ಞಾನ
ಅದರಲ್ಲೂ ವಿಶೇಷವಾಗಿ ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿಗಳೇ ಜಾಸ್ತಿ ಅದಾರ. ಚಂದ್ರ ಉಪಗ್ರಹ ಆಯ್ತು, ಶುಕ್ರ ಏನದ ಗ್ರಹ ಅದ. ಆ ಶುಕ್ರನ ಬಗ್ಗೆ ಅಧ್ಯಯನ ಮಾಡಕ್ಕೂ ಕೂಡ ಏನನ್ನ ಆ ಒಂದು ಮಿಷಿನ್ ಅನ್ನ ಸ್ಟಾರ್ಟ್ ಮಾಡ್ಯಾರ. ಆ ಮಿಷಿನ್ ಯಾವುದು? ಶುಕ್ರಯಾನ ಅಂತ ಹೇಳಿ. ಮಂಗಳದ ಬಗ್ಗೆನೂ ಕೂಡ ನಾವೇನ್ ಮಾಡೀವಿ? ಅಧ್ಯಯನ ಮಾಡಿವಿ. ಮಂಗಳ ಗ್ರಹಕ್ಕೂ ಕೂಡ ನಮ್ಮ ನೌಕೆಗಳು ಹೋಗ್ಯಾವ. ಶನಿ ಬಗ್ಗೆ ಅಧ್ಯಯನ ನಡೀತಾ ಇದೆ, ಸೂರ್ಯನ ಬಗ್ಗೆ ಅಧ್ಯಯನ ನಡೀತಾ ಇದೆ. ಇವೆಲ್ಲವೂ ಬಾಹ್ಯಾಕಾಶದ ಸದಸ್ಯರೇ. ನಾವು ರೇಡಿಯೋ ಕೇಳ್ತೀವಿ, ಟಿವಿ ನೋಡ್ತೀವಿ, ಅದ್ರ ಜೊತೆಗೆ ಮುಖ್ಯವಾಗಿ ಏನನ್ನು ಉಪಯೋಗ ಮಾಡ್ತೀವಿ? ಮೊಬೈಲ್ ಫೋನ್ ಅನ್ನು ಉಪಯೋಗ ಮಾಡ್ತೀವಿ. ಇವೆಲ್ಲದು ಎಲ್ಲಿ ಎದ್ರಲಿಂತ ಸಾಧ್ಯ? ಎದರಿಂದ ಸಾಧ್ಯ? ಈ ಬಾಹ್ಯಾಕಾಶದ ಸಂಶೋಧನೆಲಿಂತ. ನಾವೇನು ಉಪಗ್ರಹಗಳು ಉಡಾವಣೆ ಮಾಡಿರ್ತೀವಿ, ಅವುಗಳೇ ಇವೆಲ್ಲವನ್ನ ಉಪಯೋಗವನ್ನು ಒದಗಿಸ್ಕೊಡ್ತಾವ್. ಭಾರತದ ಬಾಹ್ಯಾಕಾಶ ಪಿತಾಮಹ ಅಂತ ಹೇಳಿ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರನ್ನ ಕರಿತೀವಿ. ಶ್ರೀಹರಿಕೋಟ ಅಂತ ಹೆಸರು ಕೇಳಿರಿ? ಹಾ, ಶ್ರೀಹರಿಕೋಟದಲ್ಲಿ ಏನದ? ಇದು ರಾಕೆಟ್ ಉಡಾವಣೆ ಮಾಡುವಂತಹ ಸಂಸ್ಥೆ. ನಿಮಗೂ ಅನಿಸ್ತದ? ನಿಮಗೂ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಕೆಲಸ ಮಾಡ್ಬೇಕು ಅನಿಸ್ತದ? ಆ ಒಂದ್ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರೆ ನೀವು ಕೂಡ ಏನಾಗಬಹುದು? ಯಶಸ್ವಿ ಆಗಬಹುದು.